ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಬರ್ತಾ ಇರೋ ಅಮಾವಾಸ್ಯದ ಬಗ್ಗೆ ಮಾತಾಡೋಣ. ಅಂದರೆ ಮಂತ್ ಎಂಡಲ್ಲಿ ಡಿಸೆಂಬರ್ 30th ಬರ್ತಾ ಇರೋದು ಅಮಾವಾಸ್ಯೆ. ಸೊ ಇವತ್ತಿನ ದಿವಸ ಏನೆಲ್ಲ ಫಾಲೋ ಮಾಡಿದ್ರೆ ನಿಮ್ಮ ಒಂದು ಹಣಕಾಸಿನ ಸ್ಥಿತಿ ಚೆನ್ನಾಗಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂದರೆ, ಇಲ್ಲಿ ಸಿಂಪಲಾಗಿ ಹೇಳ್ತೀನಿ. ಅಮಾವಾಸ್ಯೆ ದಿವಸ ನಾವು ಲಕ್ಷ್ಮೀ ಪೂಜೆ ಮಾಡಿದ್ರು, ಶಕ್ತಿ ದೇವತೆಗಳ ಆರಾಧನೆ ಮಾಡಿದ್ರು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಲ್ಲರೂ ನೋಡ್ತಾನೆ ಇರ್ತೀವಿ, ಅವತ್ತಿನ ದಿವಸ ಅಮ್ಮನವರ ದೇವಸ್ಥಾನಗಳಲ್ಲಿ ನೋಡಿದ್ರು ಫುಲ್ಲು ಕ್ಯೂ ಇರುತ್ತೆ. ಅಂದರೆ ಅಷ್ಟು ರದ್ದಿ ರದ್ದಿಯಾಗಿರ್ತದೆ, ಭಕ್ತಾದಿಗಳು ತುಂಬೋಗಿರ್ತಾರೆ. ಯಾಕೆ ಹೇಳಿ? ಅಮ್ಮನವ್ರನ್ನ ಅಂಥ ದಿವಸ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ಒಂದು ದೀಪವನ್ನು ಬೆಳಗಿದ್ರು ಸಾಕು, ಒಳ್ಳೆ ಮನಸ್ತೃಪ್ತಿ ಇರುತ್ತೆ. ಜೊತೆಗೆ ರಿಸಲ್ಟು ಅಷ್ಟೇ ಚೆನ್ನಾಗಿರುತ್ತೆ. ಗ್ರಾಮ ದೇವತೆಗಳು, ಶಕ್ತಿ ದೇವತೆಗಳು, ಅವತಾರಗಳು ಯಾವುದೇ ಆದರೂ ನಾವಿಲ್ಲಿ ಜಗನ್ಮಾತೆ ಪಾರ್ವತಿ ದೇವಿಯನ್ನು ಪೂಜೆ ಮಾಡೋದು ಅಲ್ವಾ? ಸೊ ಆ ತಾಯಿ ಆಕೃತಿಗಳೇ ಬೇರೆ ಬೇರೆ ಗ್ರಾಮ ದೇವತೆ ಆಗಿರ್ಬೋದು ಇತ್ಯಾದಿ, ಲಕ್ಷ್ಮೀ, ಲಲಿತಾದೇವಿ, ಯಾವ ದೇವರನ್ನ ಬೇಕಿದ್ರೂ ನೀವು ಅವತ್ತಿನ ದಿವಸ ಆರಾಧನೆ ಮಾಡ್ಬೋದು. ದೇವಿ ರೂಪ ಯಾವುದೇ ಆಗಿದ್ರೂ ಸಂಕಲ್ಪ, ದೃಢ ಸಂಕಲ್ಪ ಇರಬೇಕು, ನಂಬಿಕೆ ಇರಬೇಕು. ಜೊತೆಗೆ ಇವೆಲ್ಲ ಹೇಳ್ತಿದ್ದೀನಿ. ಈಗ ಹಣಕಾಸಿನ ವ್ಯವಸ್ಥೆ ಡೆವಲಪ್ ಆಗ್ಲಿಕ್ಕೆ ಇವೆಲ್ಲ ನಮ್ಗೆ ಗೊತ್ತಿರೋದೇ, ನಾವು ರುಟೀನಾಗಿ ಮಾಡ್ತಾ ಇರೋದೇ ಅಂದ್ರೂ ಮಾಡ್ತಾ ಇರ್ತೀರಾ. ಸಣ್ಣ ಪುಟ್ಟ ಟಿಪ್ಸ್ ಇಲ್ಲಿ ನಾನು ಹೇಳೋದನ್ನ ಒಂದು ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಪೂಜಾ ವಿಧಾನ ಸೇಮ್, ಅದನ್ನ ಎಲ್ಲಿ ಬದಲಾಯಿಸಬೇಕು ಅಂತ ನಾನು ಹೇಳ್ತಿಲ್ಲ. ಯಾವ ದೇವ್ರನ್ನ ಬೇಕಿದ್ರೂ ನೀವು ಆರಾಧನೆ ಮಾಡ್ಬೋದು. ಎಸ್ಪೆಷಲಿ ಅಮಾವಾಸ್ಯೆ ದಿವಸ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಳಗ್ಗೆನೆ ನೀವು ಶುಚಿಯಿಂದ ಸ್ನಾನ ಎಲ್ಲ ಆಚರಣೆ ಮಾಡಿಕೊಂಡು ದೇವರಿಗೆ ಪ್ರಸಾದ ಏನು ತಗೊಂಡೋಗ್ಬೇಕು ಅನ್ನೋದು ಇಲ್ಲಿ ಚರ್ಚೆ. ಇವತ್ತಿಂದು ಟಿಪ್ ಅದೇನೆ. ಅದು ಏನು ಅಂದರೆ ಲೆಮನ್ ರೈಸ್, ಅಂದರೆ ಹುಳಿ ಚಿತ್ರಾನ್ನ. ಹುಳಿ ಚಿತ್ರಾನ್ನ ಅಂದರೆ ಮತ್ತೆ ಹುಣಸೆಹಣ್ಣು ಚಿತ್ರಾನ್ನನ ಮೇಡಮ್ ಅಂತ ಕಾಮೆಂಟ್ ಮಾಡಬೇಡಿ. ಹುಳಿ ಚಿತ್ರಾನ್ನ ಅಂದರೆ ನಿಂಬೆ ರಸದಿಂದ ಮಾಡಿರೋ ಒಂದು ಚಿತ್ರಾನ್ನ, ಈರುಳ್ಳಿ ಎಲ್ಲ ಹಾಕಿರಬಾರ್ದು. ಸೊ ನಾವಿಲ್ಲಿ ಪ್ರಸಾದವನ್ನು ನೈವೇದ್ಯವಾಗಿ ತಾಯಿಗೆ ಸಮರ್ಪಣೆ ಮಾಡಿ ಜೊತೆಗೆ ಅದನ್ನು ಅಲ್ಲಿರೋ ಭಕ್ತಾದಿಗಳಿಗೆ ಹಂಚಬೇಕು. ಯಾಕೆ ಹಂಚಬೇಕು? ಈ ಲೆಮನ್ ರೈಸ್ ಹಂಚೋದ್ರಿಂದ ಎಸ್ಪೆಷಲಿ ಅಮಾವಾಸ್ಯೆ ದಿವಸ, ಈ ಅಮಾವಾಸ್ಯೆನೇ ಅಂತ ಹೇಳ್ತಾ ಇಲ್ಲ, ನೀವು ಪ್ರತಿ ಅಮಾವಾಸ್ಯೆಗೆ ಬೇಕಿದ್ರೂ ಮಾಡ್ಕೋಬೋದು. ಈ ರೀತಿ ನೀವು ರೂಢಿ ಮಾಡಿಕೊಂಡು ಹವ್ಯಾಸವಾಗಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಹಣ ಅನ್ನೋದು ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ ನಿಮ್ಮ ಹತ್ರ. ಈ ನಿಂಬೆಹಣ್ಣು ಚಿತ್ರಾನ್ನ ಹಂಚೋದ್ರಿಂದ ನೀವು ಭಕ್ತಾದಿಗಳಿಗೆ ತಾಯಿ ಕೃಪೆ ನಿಮ್ಮ ಮೇಲೆ ಚೆನ್ನಾಗಿರುತ್ತೆ, ಜೊತೆಗೆ ನಿಮ್ಮ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರುತ್ತೆ. ಡೇ ಬೈ ಡೇ ನೀವು ಡೆವಲಪ್ಮೆಂಟ್ ಅನ್ನೋದು ಕಾಣ್ತೀರಾ. ಯಾಕಂದರೆ ಪೂಜಾ ಪರಿಹಾರ ಬೇಕಿದ್ರೂ ಈ ರೀತಿ ಮಾಡ್ಬೋದು. ಜೊತೆಗೆ ನಾವು ಹೇಳಿರೋ ಅಫಿರ್ಮೇಷನ್ ಶಕ್ತಿ ಮಂತ್ರಗಳು ಹೇಳಿದ್ದೀವಿ, ಅಫರ್ಮೇಷನ್ ನಂಬರ್ಗಳು ಹೇಳಿದ್ದೀವಿ. ಸೊ ಇಲ್ಲಿ ಯಾವುದು ಬೇಕಿದ್ರೂ ನೀವು ಮಾಡಬಹುದು. ಈ ಒಂದು ಟಿಪ್ ಆ್ಯಸ್ it is ನೀವು ಅಮಾವಾಸ್ಯೆ ದಿವಸ ಫಾಲೋ ಮಾಡೋದ್ರಿಂದ, ಅಂದರೆ ಇದೇ ಅಮಾವಾಸ್ಯೆ ಅಂತೆಲ್ಲ ಪ್ರತಿ ಅಮಾವಾಸ್ಯೆಗೂ ನೀವು ರೂಢಿ ಮಾಡ್ಕೋಬೋದು. ಅದು ಚಿಕ್ಕ ದೇವಸ್ಥಾನ ಆಗಿರ್ಬೋದು, ಮನೆಯಲ್ಲೇ ಮಾಡಿ ಮನೆ ಹತ್ರನೇ ಕೊಡ್ತೀನಿ ಅಂದರೆ ಆಗೋದಿಲ್ಲ. ಯಾಕಂದರೆ ಇದು ದೇವಿ ಮುಂದಗಡೆ ನೀವು ನೈವೇದ್ಯವನ್ನು ನೀಡಿ ಅದಕ್ಕೆ ಬೆಳಗ್ಗೆನೇ ಹೋಗ್ಬೇಕು. ಯಾಕಂದರೆ ನಾವು ದೇವಸ್ಥಾನಗಳ ಹತ್ರ ಪ್ರಸಾದ ಹಂಚ್ಬೇಕಂದ್ರೆ ಬೆಳಗಿನ ಜಾವ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸಿ ಆ ಪುರೋಹಿತರು ಯಾರಿರ್ತಾರೋ ಅವ್ರ ಕೈಗೆ ಕೊಟ್ಟರೆ ಅದನ್ನ ನೈವೇದ್ಯವಾಗಿ ಇಟ್ಬಿಟ್ಟು ಕೊಡ್ತಾರೆ. ತದನಂತರ ನಾವು ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಹಂಚ್ಲಿಕ್ಕೆ ಅವಕಾಶ ಇರುತ್ತೆ. ಒಳ್ಳೆ ಮನಸ್ಸಿಂದ, ಶುದ್ಧಿಯಿಂದ, ಶುಚಿಯಿಂದ, ರುಚಿಯಿಂದ ಮಾಡಿಬಿಟ್ಟು ದೇವಿಗೆ ನೈವೇದ್ಯವಾಗಿ ಕೊಡಿ. ಆಮೇಲೆ ಇದನ್ನು ಎತ್ಕೊಂಡೋಗಿ ಅಲ್ಲಿ ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡ್ರಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಸಮಸ್ಯೆಗಳೇನಿದ್ರು ಅದು ಹೋಗಿ ಆರ್ಥಿಕ ಸಮಸ್ಯೆಗಳೆಲ್ಲ ತೊಲಗಿ ನಿಮಗೆ ಡೆವಲಪ್ಮೆಂಟ್ ಅನ್ನೋದು ಕಾಣ್ತಾ ಇರುತ್ತೆ. ಈ ರೀತಿ ಕನಿಷ್ಠ ಒಂದು 3 ಅಮಾವಾಸ್ಯೆ ಅಥವಾ 5 ಅಮಾವಾಸ್ಯೆ ಆದರೂ ಮಾಡಿ ರಿಸಲ್ಟ್ ಪಡೀರಿ. Thank you, thank you for watching.